ಡಿ ಸುಬ್ಬಯ್ಯ ರೋಡ್ ಪಕ್ಕದಲ್ಲಿ.
ಸರ್.
ಕಾರೇ ಓಡಿಸ್ತಾನ, ಟ್ರೈನೇ ಓಡಿಸ್ತಾನ. ಮಂಜಣ್ಣ, ಒಂದು ನಿಮಿಷ ಬನ್ನಿ. ಚೂರು ಇದು ಓಪನ್ ಮಾಡ್ಕೊಡಿ, ಅವರು ಒಳಗೋಗ್ಬೋದು ಗೇಟ್ ಗೇಟ್.
ಸರ್, ಇಲ್ಲಿ ನೋಡಿ.
ಹಾಂ, ಇದೆ ಸರ್ ಅದು ಟೇಪ್ಗಳು, ಈ ಟೇಪ್ಗಳೇನೆ.
ನಾನು ತಗೋತೀನಿ, ಕರೆಸ್ಬಿಡಿ.
ಬಂದ್ರು ಬಂದ್ರು ಸರ್. ಸರ್, ಪವನ್ ಸರ್ ಏನಂದ್ರು ರವಿಕುಮಾರ್ ಸರ್?
ಬರ್ತಾ ಇದ್ದಾರೆ, ಬರ್ತಾರೆ. ಆಯ್ತು, ಮಾಡಿ.
ಇವ್ರಿಗೇನಾದ್ರು ಮೀಸಲು ಕೊಡಬೇಕಾಯ್ತು.
ಹಾಂ, ಹೌದಾ? ಇಲ್ಲ, ಈಗ ಅದೇ ಅದೇ ಸಿಚುವೇಶನ್ ಕರೆಕ್ಟಾಗಿ ಸಿಂಕ್ ಆಯಿತು ಆ್ಯಕ್ಚುಲಿ ಸರ್.
ಹ್ಞೂ ಸ್ಲೈಡ್ ಸ್ವಲ್ಪ ಕ್ಲೋಸ್.
ಸರ್ ಬಂದರು ಅನ್ಸುತ್ತೆ.
Thank you.
ಹೌದು.
ಸೀಕಾ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ಸ್ ಈಗ ಮೈಸೂರು ನಗರಕ್ಕೆ ಪರಿಚಯಿಸಿದ್ದೇವೆ. ಸೊ ಸೀಕಾ ಕಂಪ್ನಿ ಸಾವಿರದ ಒಂಬೈನೂರ ಹತ್ತರಲ್ಲೇ ಸ್ಥಾಪಿತ ಆಯಿತು. ಇದು ಮೂಲತಃ ಸ್ವಿಟ್ಜರ್ಲ್ಯಾಂಡ್ ಬೇಸ್ಡ್ ಕಂಪನಿ. ಸೊ ಒಂದೊಂದು ಬಿಲ್ಡಿಂಗ್ನ ಬೇಸ್ಮೆಂಟಿಂದ ಹಿಡಿದು ಟಿಲ್ ರೂಫ್ವರೆಗೆ ನಿಮಗೆ ಎಲ್ಲ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ಸ್ನ ಆರ್ ಜಿ ಎಮ್ ವತಿಯಿಂದ ಸೀಕಾ ನೀಡ್ತಾ ಬರ್ತಿದೆ. ಸೊ ಹಾಗಾಗಿ ಮೈಸೂರು ಜನತೆ ಇದನ್ನು ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ.
ಮೇಡಮ್.
ಸರ್, ಸೀಕಾ ಇಂಡಿಯಾಯಿಂದ ಏನಂದರೆ ನಮ್ಮಲ್ಲಿ ಪ್ರಾಡಕ್ಟ್ಸ್ ಏನಿದೆ ಅಂದರೆ ವಾಟರ್ ಪ್ರೂಫಿಂಗ್ ಇದೆ, ಸೀಲೆಂಟ್ಸ್ ಇದೆ. ಮನೇಲಿ ಟೈಲ್ಸ್ ಏನು ಮಾಡ್ತೀವಿ, ಟೈಲ್ ಅಡೆಸಿವ್ಸು, ಟೈಲ್ ಗ್ರೌಟು. ಅಂದರೆ ಒಂದು ಕಟ್ಟಡ ಕಟ್ಟೋದ್ರಲ್ಲಿ ಕಟ್ಟುವಾಗ ಏನೇನು ಬೇಕು ಮತ್ತು ಕಟ್ಟಾದ್ಮೇಲೆ ಅದನ್ನು ಮೇಂಟೈನ್ ಮಾಡೋಕ್ಕೆ ಏನೇನು ಬೇಕು, ಆ ಎಲ್ಲ ಪ್ರಾಡಕ್ಟ್ಸನ್ನು ಕಂಪ್ಲೀಟ್ ರೇಂಜ್ ಪೂರ್ತಿನೂ ನಮ್ಮಲ್ಲಿ ಸಿಗುತ್ತೆ. ಮತ್ತು ಅಪ್ಲಿಕೇಶನು ನಮ್ಮ ಆರ್ ಜಿ ಎಮ್ ಎಂಟರ್ಪ್ರೈಸ್ ಅವ್ರು ಮಾಡ್ತಾರೆ, ಮೆಟೀರಿಯಲ್ ಸಪ್ಲೈಸು ಅವರೇ ಮಾಡಿ ಕೊಡ್ತಾರೆ.
Okay sir.
ಅಷ್ಟೇ ಸರ್.
ಕಾಸ್ಟ್ ಹೇಗಿರುತ್ತೆ ಸರ್?
ಸರ್, ಕಾಸ್ಟು ಮಾರ್ಕೆಟ್ ಕಾಸ್ಟೇ ಇದೆ. ಕೆಲವುದೆಲ್ಲ ಲೈಫ್ ಚೆನ್ನಾಗಿದೆ ಅಂದರೆ ಕಾಸ್ಟ್ ಕಡಿಮೆ ಆಗುತ್ತೆ ನಿಮಗೆ ವರ್ಕ್ ಮಾಡೋದ್ರಿಂದ. ಮತ್ತು ಅದ್ರದ್ದು ಎಲ್ಲರೂ ಹೇಳ್ತಾರೆ ಏನು ಲೈಫ್ ಬರಬೇಕಲ್ಲ, ಆ ಲೈಫ್ ಜಾಸ್ತಿನೇ ಬರುತ್ತೆ ಸರ್.
ಹಾಂ, ಓಕೆ ಸರ್, thank you.
ಎಲ್ಲರಿಗೂ ನಮಸ್ಕಾರ. ನಾನು ಇಂಜಿನಿಯರ್ ಮಯೂರ್ಗೌಡ ಅಂತ ಹೇಳಿ. ಸೊ ಈ ಆರ್ ಜಿ ಎಮ್ ಗ್ರೂಪ್ಸ್ನ ಪ್ರೊಪ್ರೈಟರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ಈಗ ನಮ್ಮ ಒಂದು ವಿಶೇಷತೆ ಏನು ಅಂತಂದರೆ, ನಮ್ಮ ಆಫೀಸಲ್ಲಿ ಈಗ ಥರ್ಮಲ್ ಕ್ಯಾಮ್ರಾ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಇದು ಹೆಂಗೆ ಅಂತ ಹೇಳಿದರೆ, ಲೀಕೇಜು ಮತ್ತು ಸೀಪೇಜಸ್ ಏನಿದೆ ಈಗ ನೀವು ಕಣ್ಣಲ್ಲಿ ನೋಡ್ತಿದ್ರಿ, ಬಟ್ ಇದು ಸ್ಕ್ಯಾನಿಂಗ್ ಮಾಡಿ ಹೇಳುತ್ತೆ ಯಾವ ಥರ ಬರುತ್ತೆ, ಸೀಪೇಜ್ ಎಲ್ಲಿಂದ ಬರ್ತಾ ಇದೆ, ಮೂಲ ಎಲ್ಲಿದೆ, ಪ್ರತಿಯೊಂದನ್ನು ಡಿಟೆಕ್ಟ್ ಮಾಡಿ ಒಂದು ರಿಪೋರ್ಟ್ ಮಾಡಿ ಕೊಡ್ತೀವಿ ನಾವು. ಸೊ ಆವಾಗ ನಿಮಗೆ ಏನು ಹೆಲ್ಪ್ ಆಗುತ್ತೆ ಅಂದರೆ, ನಾವು ಏನು ಡಿಟೆಕ್ಟ್ ಮಾಡಿರ್ತೀವಿ, ಸೊ ಆ ಒಂದು ಜಾಗಕ್ಕೆ ಮಾತ್ರ ನಾವು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಹ್ಞೂ.
ಎಲ್ಲರಿಗೂ ಧನ್ಯವಾದ.